ಎಲ್ಲರಿಗೂ ಟಾರ್ಗೆಟ್ ಕೋಚಿಂಗ್ ಸೆಂಟರ್ ಬೆಳಗಾವಿಗೆ ಸ್ವಾಗತ. ನಾನು MB Sirshad. ಇದು ವ್ಯಾಕರಣ ಅಧ್ಯಾಯದಲ್ಲಿ ಕೊನೆಯ ಅಧ್ಯಾಯ ಆಗಿರತಕ್ಕಂಥ ಅಧ್ಯಾಹಾರ. ಹಾಗಾದ್ರೆ ಅಧ್ಯಾಹಾರ ಇದ್ರ ಬಗೆಗೆ ತಿಳಿದುಕೊಳ್ಳೋಣ. ಅಧ್ಯಾಹಾರ ಅಂದರೆ ಒಂದು ವಾಕ್ಯ ಅನ್ನಿಸ್ಕೊಳ್ಬೇಕಾಗಿತ್ತಂದ್ರೆ ಏನೇನು ಬೇಕು ಅಂದ್ರೆ ಕರ್ತೃಪದ ಬೇಕು, ಆಮೇಲೆ ಕರ್ಮಪದ ಬೇಕು, ಕರ್ತೃಪದ, ಕರ್ಮಪದ, ಕ್ರಿಯಾಪದ ಬೇಕು. ವಾಕ್ಯ ರಚನೆ ಆಗ್ಬೇಕಾಗಿತ್ತಂದ್ರೆ ಯಾವ್ಯಾವ ಪದಗಳು ಬೇಕಂದ್ರೆ ಕರ್ತೃಪದ, ಆಮೇಲೆ ಕರ್ಮಪದ, ಆಮೇಲೆ ಕ್ರಿಯಾಪದ. ಈ ಮೂರು ಪದಗಳು ಬೇಕು. ಕರ್ತೃಪದ, ಕರ್ಮಪದ, ಕ್ರಿಯಾಪದ ಬೇಕು. ಈ ಮೂರು ಪದಗಳಲ್ಲಿ ಯಾವುದಾದರೂ ಒಂದು ಇಲ್ಲದೆ ಇದ್ದಾಗ, ಕರ್ತೃಪದರೇ ಇರಂಗಿಲ್ಲ ಕೆಲವೊಂದು ಕಡೆ, ಕ್ರಿಯಾಪದ ಇರಂಗಿಲ್ಲ, ಇನ್ನು ಕೆಲವೊಂದು ಕಡೆ ಕರ್ಮಪದ ಇರಂಗಿಲ್ಲ. ಹೀಗಾಗಿ ಇವು ಇಲ್ಲದೆ ಇದ್ರೆ ಅದು ಅಧ್ಯಾಹಾರ ಅನ್ನಿಸ್ಕೊಳ್ತದ. ಹಾಗಾದ್ರೆ ವಾಕ್ಯದಲ್ಲಿ ಇಲ್ಲದಿರುವ ಪದಗಳನ್ನು ಊಹಿಸಿ ಹೇಳುವುದಕ್ಕೆ ಅಥವಾ ಊಹೆ ಮಾಡಿ ಹೇಳುವುದಕ್ಕೆ ಅಧ್ಯಾಹಾರ ಎನ್ನುವರು. ಅಧ್ಯಾಹಾರ ಎನ್ನುವರು. ವಾಕ್ಯದಲ್ಲಿ ಇಲ್ಲದಿರುವ ಪದಗಳನ್ನು ಊಹಿಸಿ ಹೇಳುವುದಕ್ಕೆ, ಊಹೆ ಮಾಡಿ ಹೇಳುವುದಕ್ಕೆ ಏನಂತ ಕರಿತೀವಿ ಅಂದ್ರೆ ಅಧ್ಯಾಹಾರ ಅಂತ ಕರಿತೇವೆ. ಹಾಗಾದ್ರೆ ಉದಾಹರಣೆಯನ್ನ ನೋಡಿದಾಗ ಅಧ್ಯಾಹಾರಕ್ಕೆ ಉದಾಹರಣೆ, ಅಧ್ಯಾಹಾರ ಉದಾಹರಣೆಯನ್ನ ನೋಡಿದಾಗ, ಉದಾಹರಣೆಗೆ ಅವಳು ತಿಂದಳು, ಅವಳು ತಿಂದಳು. ಇನ್ನೊಂದು ಉದಾಹರಣೆ, ನಾಳೆ ಪ್ರವಾಸಕ್ಕೆ ಹೋಗೋಣ, ಪ್ರವಾಸಕ್ಕೆ ಹೋಗೋಣ. ಇನ್ನು ಮೂರನೇ ಉದಾಹರಣೆ, ಅವನ ಮನೆ ಡ್ಯಾಶ್, ಅವನ ಮನೆ, ಅವನ ಮನೆ ಅವನ ಮನೆ ಎಲ್ಲಿ ಡ್ಯಾಶ್. ನಾನು ಪಾಠವನ್ನು ಡ್ಯಾಶ್. ಹಾಗಾದ್ರೆ ಈ ಒಂದು ವಾಕ್ಯಗಳನ್ನು ಅಧ್ಯಾಹಾರಕ್ಕೆ ಉದಾಹರಣೆಗಳನ್ನು ಗಮನಿಸಿದಾಗ ಅವಳು ತಿಂದಳು ಅನ್ನುವ ಒಂದು ಇಲ್ಲಿ ಏನಿದೆ ಅಂದ್ರೆ ಕರ್ತೃಪದ ಇದೆ, ಆಮೇಲೆ ಕ್ರಿಯಾಪದ ಇದೆ. ಹಾಗಾದ್ರೆ ಇದರಲ್ಲಿ ಕರ್ಮಪದ ಇಲ್ಲ, ಕರ್ಮಪದ ಇಲ್ಲ. ಹೀಗಾಗಿ ಅದನ್ನ ಏನ್ ಹೇಳ್ಬೋದು ಅಂದ್ರ ಅವಳು ತಿಂದಳು ಅಂದ್ರೆ ಏನನ್ನು ಅಂತ ಪ್ರಶ್ನೆ ಮಾಡ್ದೇವು ಅಂದ್ರ ಅಲ್ಲಿ ಏನಂತ ಹೇಳ್ಬೋದು ಅಂದ್ರೆ ಅವಳು ಹಣ್ಣನ್ನು ತಿಂದಳು, ಹಣ್ಣನ್ನು ತಿಂದಳು. ಹಾಗಾದ್ರ ನೆಕ್ಸ್ಟ್ ಎರಡನೇ ವಾಕ್ಯದೊಳಗ ನಾಳೆ ಡ್ಯಾಶ್ ಪ್ರವಾಸಕ್ಕೆ ಹೋಗೋಣ ಅಂದ್ರೆ ನಾಳೆ ನಾವು ಅಥವಾ ನಾವು ಪ್ರವಾಸಕ್ಕೆ ಹೋಗೋಣ. ಆಮೇಲೆ ಇನ್ನೊಂದು ಮೂರನೇ ವಾಕ್ಯ ಇದೆ, ಅವನ ಮನೆ ಎಲ್ಲಿ. ಎಲ್ಲಿ ಅಂದ್ರೆ ಕ್ರಿಯಾಪದ ಇಲ್ಲ, ಇಲ್ಲಿ ಇದೆ ಅಂತ ಹೇಳ್ಬೇಕು. ಅಂದ್ರೆ ಕ್ರಿಯಾರ್ಥಕ ಅವ್ಯಯ ಅಂತ ಕರಿತೇವ್ರಿ ನಾವು. ಅದೇ ರೀತಿಯಾಗಿ ನಾನು ಪಾಠವನ್ನು ಏನಂದ್ರೆ ಕ್ರಿಯಾಪದ ಇಲ್ಲ, ಹೇಳುತ್ತೇನೆ, ನಾನು ಪಾಠವನ್ನು ಹೇಳುತ್ತೇನೆ. ಹೀಗಾಗಿ ಅಧ್ಯಾಹಾರ ಅಂದ್ರ ವಾಕ್ಯದಲ್ಲಿ ಇಲ್ಲದಿರುವ ಪದಗಳನ್ನು ಊಹಿಸಿ ಹೇಳುವುದಕ್ಕೆ, ಊಹೆ ಮಾಡಿ ಹೇಳುವುದಕ್ಕೆ ಅಧ್ಯಾಹಾರ ಎನ್ನುವರು. ವಾಕ್ಯದಲ್ಲಿ ಯಾವುದೋ ಒಂದು ಪದ ಇಲ್ಲ, ಹೀಗಾಗಿ ಅಂಥ ಪದವನ್ನ ಇಲ್ಲದೇ ಇದ್ದಾಗ ಊಹೆ ಮಾಡಿ ಹೇಳುವುದಕ್ಕೆ ಏನಂತ ಕರಿತೇವೆ ಅಂದ್ರೆ ಅಧ್ಯಾಹಾರ ಅಂತ ಕರಿತೇವು. ಹೀಗಾಗಿ ಒಂದು ವಾಕ್ಯ ಅನ್ನಿಸ್ಕೊಳ್ಬೇಕಾಗಿತ್ತಂದ್ರ ಕರ್ತೃಪದ, ಆಮೇಲೆ ಕರ್ಮಪದ, ಕರ್ತೃಪದ, ಕರ್ಮಪದ, ಆಮೇಲೆ ಕ್ರಿಯಾಪದ ಬೇಕು. ಕ್ರಿಯಾಪದ ಬೇಕು. ಒಂದು ಕಡೆ ಕರ್ತೃಪದ ಇಲ್ಲದೆ ಇರ್ತಕ್ಕಂಥ ಒಂದು ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಚೆನ್ನಾಗಿ ಓದುತ್ತಾಳೆ ಅಥವಾ ಓದುತ್ತಾನೆ ಅಥವಾ ಓದುತ್ತಾರೆ ಅಂದ್ರ ಇಲ್ಲಿ ಯಾವ ಪದವನ್ನ ಕರ್ತೃಪದವನ್ನು ನಾವು ಬಳಸ್ಬೋದು. ಯಾವ್ದಂದ್ರ ಕರ್ತೃಪದವನ್ನ ಇಲ್ಲಿ ಬಳಸಬಹುದು. ಈಗ ಓದುತ್ತಾರೆ ಇದ್ದೇವಂದ್ರೆ ಅವರು ಅಂತ ಬಳಸ್ಬೇಕು. ಅವರು ಅನ್ನೋದು ಏನಂದ್ರೆ ಇಲ್ಲಿ ಕರ್ತೃಪದವಾಗಿರುತ್ತದೆ, ಅಂದ್ರೆ ಸರ್ವನಾಮ ಪದ ಕರ್ತೃಪದವಾಗಿರುತ್ತದೆ. ಹೀಗಾಗಿ ವಾಕ್ಯದಲ್ಲಿ ಯಾವುದಾದರೂ ಒಂದು ಪದ ಕರ್ತೃಪದ ಅಥವಾ ಕರ್ಮಪದ ಅಥವಾ ಕ್ರಿಯಾಪದ, ಈ ಮೂರರಲ್ಲಿ ಯಾವುದಾದರೂ ಇಲ್ಲದೆ ಇದ್ದಾಗ ಅಥವಾ ಇಲ್ಲದೆ ಹೋದಾಗ ಅದು ಏನಾಗ್ತದಂದ್ರೆ ವಾಕ್ಯ ಅಪೂರ್ಣ ಆಗ್ತದ. ಅಪೂರ್ಣ ಆದಂಥ ಸಂದರ್ಭದಲ್ಲಿ ಅದು ಸರಿಯಾಗಿ ಕರ್ತೃಕರ್ಮ ಕ್ರಿಯಾಪದ ಇಲ್ಲದೆ ಇರಂಗಿಲ್ಲ. ಹೀಗಾಗಿ ಅಂಥದಕ್ಕೆ ಏನಂತ ಕರಿತೇವಂದ್ರೆ ಅಧ್ಯಾಹಾರ ಅಂತ ಕರಿತೇವ್ರಿ. ವಿಶೇಷವಾಗಿರ್ತಕ್ಕಂಥದ್ದು ಇಡೀ ವ್ಯಾಕರಣದಲ್ಲಿ ಕೊನೆಯ ಅಧ್ಯಾಯ ಇದು, ಕೊನೆಯ ಅಧ್ಯಾಯ. ಹೀಗಾಗಿ ವರ್ಣಮಾಲೆಯಿಂದ ಅಧ್ಯಾಹಾರದವರೆಗೆ ವರ್ಣಮಾಲೆ, ಸಂಯುಕ್ತಾಕ್ಷರ, ಲಿಂಗಗಳು, ವಚನಗಳು, ವಿಭಕ್ತಿ ಪ್ರತ್ಯಯ, ಸಂಧಿಗಳು, ಸಮಾಸಗಳು, ಅವ್ಯಯಗಳು, ಆಮೇಲೆ ಅಧ್ಯಾಹಾರ, ಕರ್ತರಿ ಕರ್ಮಣಿ ಪ್ರಯೋಗಗಳು, ಅವ್ಯಯಗಳು, ಈ ರೀತಿಯಾಗಿ ಎಲ್ಲ ಅಧ್ಯಾಯವನ್ನ ಗಮನಿಸಿದ್ದಾಗ್ಯದ. ಈ ಅಧ್ಯಾಹಾರ, ಈ ಒಂದು ಅಧ್ಯಾಯವನ್ನ ಕೇಳಿರ್ತಕ್ಕಂಥ ಅಥವಾ ತಿಳಿದುಕೊಂಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು.